ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶ್ರೀ ಕಲ್ಲಯ್ಯಜ್ಜನವರ ಮಠದ ಜಾತ್ರಾ ಮಹೋತ್ಸವವು ಪ್ರಾರಂಭವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗಲಿದೆ. ಕಲ್ಲಯ್ಯಜ್ಜನ ಎಂಬತ್ತೈದನೆಯ ಪುಣ್ಯಾರಾಧನೆ ಮತ್ತು ಏಳು ದಿನಗಳ ಕಾಲ ಸಪ್ತಾಹ ಮಹೋತ್ಸವ ಹಾಗೂ ವೇದಾಂತ ಪರಿಷತ್ ಕಾರ್ಯಕ್ರಮಗಳು ಕೂಡ ಜರುಗಲಿವೆ. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಸದ್ಭಕ್ತರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋರಲಾಗಿದೆ. ಈ ಸಪ್ತಾಹ ಕಾರ್ಯಕ್ರಮ ಶ್ರದ್ಧಾನಂದ ಸ್ವಾಮಿಗಳವರ ಸ್ವ ಇಚ್ಛೆಯಿಂದ ನಡೆದು ಬಂದ ಕಾರ್ಯಕ್ರಮ ಇದಾಗಿದೆ. ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಇಂಚಲ, ಸಾನ್ನಿಧ್ಯವನ್ನ ಮಹಾದೇವ್ ಮಹಾಸ್ವಾಮಿಗಳು ಬೈಲಹೊಂಗಲ್, ಪಾವನ ಸಾನ್ನಿಧ್ಯವನ್ನ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ನಯಾನಗರ್ ಹಾಗೂ ಘನ ಅಧ್ಯಕ್ಷತೆಯನ್ನ ಗಂಗಾಧರ್ ಸ್ವಾಮಿಗಳು ಹೊಸೂರ್, ಅಧ್ಯಕ್ಷತೆಯನ್ನ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ, ಸಮ್ಮುಖತೆಯನ್ನ ಶಿವಕುಮಾರ ಸ್ವಾಮಿಗಳು ಅಣ್ಣಿಗೇರಿ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಹತ್ತು ಮೂವತ್ತಕ್ಕೆ ಸಂಗ್ಯಾಬಾಳ್ಯ ಎಂಬ ಸುಂದರ ಸಾಮಾಜಿಕ ನಾಟಕ ಇರುತ್ತದೆ. ಸನ್ಮಾನಿತರಾಗಿ ಮಹಾಂತೇಶ್ ಶ್ರೀ ಕೌಜಲಗಿ, ಶಾಸಕರು ಬೈಲಹೊಂಗಲ್, ವಿಶ್ವನಾಥ್ ಐ ಪಾಟೀಲ್, ಮಾಜಿ ಶಾಸಕರು ಬೈಲಹೊಂಗಲ್. ಈ ಒಂದು ಕಾರ್ಯಕ್ರಮದ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಪವಿತ್ರವಾದ ಸದ್ಗುರು ಸಿದ್ಧಾರೂಢರ ಹಾಗೂ ಶಿವಾನಂದರ ಗರಗದ ಮಡಿವಾಳೇಶ್ವರರ ಹಾಗೂ ಸಿದ್ದೇಶ್ವರ ಅಡಿದಾವರೆಯಲ್ಲಿ ಅನಂತಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತಾ, ಈ ಒಂದು ಕಲ್ಲಯ್ಯಜ್ಜನವರ ಎಂಬತ್ತೈದನೆಯ ಪುಣ್ಯ ಆರಾಧನೆ ಕೆಂಗಾನೂರ ಗ್ರಾಮದಲ್ಲಿ ನಡೆದು ಬಂದದ್ದು. ಕಲ್ಲಯ್ಯಜ್ಜನವರು ಬಹುಶಃ ಇಲ್ಲಿ ಪಕ್ಕದ ಹಳ್ಳಿಯವರು. ಆ ಗರಗದ ಮತ್ತು ಸಿದ್ಧಾರೂಢರ ಕೃಪೆಯಲ್ಲಿ ಶಿಷ್ಯರ ಬಳಗದಲ್ಲಿ ಬಂದಂಥವ್ರು. ಕಲ್ಲಯ್ಯಜ್ಜನವರಿಗೆ ಯಾವುದೇ ಜಾತಿ, ಮತ, ಪಂಥ ಭೇದಗಳೇ ಇಲ್ಲ. ಅವರು ಹಾಕಿಕೊಟ್ಟ ಮಾರ್ಗ ಏನು ಅಂತಂದ್ರ ಸದ್ಗುರುವಿನ ಆ ಪರಮಾತ್ಮನ ನಾಮಸ್ಮರಣೆ. ಏಳು ದಿನಗಳ ಕಾಲ ಸಪ್ತಾಹ ಕಾರ್ಯಕ್ರಮ, ಬೆಳಗಿನ ಜಾವ ರುದ್ರಾಭಿಷೇಕ. ಈಗ ನಾನು ಒಂದು ಹನ್ನೆರಡು ವರ್ಷದಿಂದ ರುದ್ರಾಭಿಷೇಕವನ್ನ ಮಾಂತಯ್ಯ ಶಾಸ್ತ್ರಿಗಳು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ, ಅಷ್ಟೇ ಅಲ್ಲ, ಇಲ್ಲಿ ವೇದಾಂತ ಪರಿಷತ್ತು ಪ್ರತಿ ವರ್ಷ ಏಳು ದಿನಗಳ ಕಾಲ ಯೋಧ ವೇದಾಂತ ಪರಿಷತ್ತು. ಹಾಗೆ ಈ ವೇದಾಂತ ಪರಿಷತ್ತು ಎಂಬತ್ತೈದು ವರ್ಷಗಳ ಕೂಡ ನಡೆದು ಬಂದಿದೆ. ಮೂಲ ಗುರುನಾಥ ರೋಡ್ ಬಸಯ್ಯಜ್ಜನವರು ಬಹುಶಃ ಅವರು ಹಿಮಾಲಯದಲ್ಲಿ ತಪಸ್ಸನ್ನ ಮಾಡಿಕೊಂಡು ಬಂದಂಥವ್ರು. ಆ ಒಂದು ಹಿಮಾಲಯದ ತಪಸ್ಸಿನಲ್ಲಿದ್ದಂತ ಅನುಷ್ಠಾನ ಮಾಡೋ ಮುಂದೆ ಸ್ವತಃ ಈ ಗ್ರಾಮಕ್ಕೆ, ಕೆಂಗಾನೂರಿನ ಗ್ರಾಮಕ್ಕೆ ಗುರುನಾಥಾರೂಢರು ಬಂದು ಹೋಗಿದ್ದಾರೆ. ಸಿದ್ಧಾರೂಢರ ಪರಮ ಶಿಷ್ಯರು ಗುರುನಾಥಾರೂಢರು ಬಂದು ಆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಅವತ್ತಲ್ಲಿಂದ ಹಿಡಿದು ಇವತ್ತಿನವರೆಗೆ ಈ ವೇದಾಂತ ಪರಿಷತ್ತು ನಿಂತಿಲ್ಲ. ಮತ್ತೆ ಏಳು ದಿನಗಳ ಕಾಲ ಆ ಪರಮಾತ್ಮನ ನಾಮಸ್ಮರಣೆ ನಿಂತಿಲ್ಲ. ಹೀಗಾಗಿ ಇಲ್ಲಿ ಪ್ರತಿ ವರ್ಷ ಆ ಕಡಿಮೆ ಅಂತಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಮಂದಿ ಸ್ವಾಮೀಜಿಗಳು ಪ್ರವಚನಕ್ಕೆ ಬರ್ತಾ ಇದ್ದಾರೆ ಸಾಯಂಕಾಲ. ಮತ್ತೆ ಇಪ್ಪತ್ನಾಲ್ಕು ತಾಸು ಇಲ್ಲೇನು ಅಂತಂದ್ರೆ ಶಿವನಾಮ ಸಪ್ತಾಹ ನಡೀತಾ ಇದೆ. ಆ, ಇಲ್ಲಿ ಭಕ್ತರು ಯಾವುದೇ ಆ ಇಲ್ಲಿ ಭಕ್ತರು ಕೂಡ ದಾನಿಗಳು ಅಂತಂದ್ರೆ ನಾವು ಹೋಗಿ ಅವ್ರಿಗೆ ನೀವು ದೇಣಿಗೆ ಕೊಡ್ರಿ ಅನ್ನೋಂಗಿಲ್ಲ. ಕಲ್ಲಯ್ಯಜ್ಜನವ್ರ ಮೇಲೆ, ಬಸಯ್ಯಜ್ಜನವ್ರ ಮೇಲೆ ಶ್ರದ್ಧಾ ಭಕ್ತಿ ಅಂತ ಎಲ್ಲರೂ ನಡ್ಕೊಳ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ಏನು ಅಂತಂದ್ರೆ ಇಲ್ಲಿ ಸ್ವಾಮೀಜಿಗಳಿಗೆ ಎಲ್ಲ ವ್ಯವಸ್ಥೆಗಳು, ಆ ಒಂದೊಂದ್ ಕಡೆ ಒಂದೊಂದ್ ಮಠದಾಗ ಅಡಿಗೆ ಮಾಡ್ಕೊಂಡ್ ಬರ್ಬೇಕು ಹಂಗ ಹಿಂಗ ಅಂತ ವಿಚಾರ ಇರುತ್ತೆ. ಆದ್ರೆ ಇಲ್ಲಿ ಹಾಗಿಲ್ಲ, ಭಕ್ತರೇ ಸ್ವತಃ ಅವ್ರ ಮನೆಯಲ್ಲೇ ತಂದು ಆ ಮ- ಸ್ವಾಮೀಜಿಗಳಿಗೆ ಪ್ರಸಾದ ಮಾಡಿಸುವಂತ ಒಂದು ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಮತ್ತ ಕಲ್ಲಯ್ಯಜ್ಜನವರು ಹಿಂದ ಈ ಘಟಪ್ರಭಾ ನದಿ, ಮಲಪ್ರಭಾ ನದಿ ಇರದೇ ಇದ್ದಾಗ ಸ್ವತಃ ಇಲ್ಲಿ ಇರ್ತಕ್ಕಂತ ಗೃಹಸ್ಥಾಶ್ರಮದ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದು ಅವ್ರಿಗೆ ಅವ್ರಿಕಾಳು ಪಲ್ಯೆಯನ್ನ ಮಾಡಿಕೊಟ್ಟು ಅವರೇ ಜೋಪಾನ ಮಾಡ್ತಿದ್ರು. ಹದಿನೈದು ಇಪ್ಪತ್ತು ಹುಡುಗರನ್ನ, ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಹೊಲಕ್ಕೆ ಹೋಗ್ಬಿಡವ್ರು. ಕಲ್ಲಯ್ಯಜ್ಜನವರೇ ಸ್ವತಃ ಆ ಅವರನ್ನ ಜೋಪಾನ ಮಾಡಿ ರಕ್ಷಣೆಯನ್ನ ಮಾಡಿದ್ದಾರೆ. ಈಗೂ ಕೂಡ ನಾವು ಇಷ್ಟೆಲ್ಲ ಬರಗಾಲ ಬಿತ್ತು ಅಂತ ಹೇಳ್ತಾ ಇದ್ದೇವೆ. ಬಹಳ ಕಡೆ ಮಳೆ ಆತು, ಬಹಳ ಕಡೆ ಮಳೆ ಆತು. ಆ ಇಷ್ಟೆಲ್ಲ ಆದ್ರೂ ಕೂಡ ಈ ಗ್ರಾಮಕ್ಕೆ ಆ ಯಾವುದೇ ಒಂದು ಮಳೆ ಆಗಿ ಆ ಪೀಕುಗಳು ಕೆಡುದಾಗ್ಲಿ, ರೈತರಿಗೆ ಅನಾನುಕೂಲತೆ ಆಗ್ಲಿ ಮಾಡಿಲ್ಲ. ಕಲ್ಲಯ್ಯಜ್ಜನವರ ಮೇಲೆ ಅತಿ ಶ್ರದ್ಧೆ ಭಕ್ತಿ ನಾವು ಬಹಳ ಕಡೆ ನೋಡ್ತಿರ್ತೀವಿ. ಇವತ್ತು ಪ್ರತಿ ವರ್ಷ ಕಲ್ಲಯ್ಯಜ್ಜನವರ ಜಾತ್ರಾ ಮಹೋತ್ಸವ ಏಳು ದಿನಗಳ ಕಾಲ ಪ್ರಾರಂಭ. ಈ ವರ್ಷ ಆ ದಿನಾಂಕ ಇಪ್ಪತ್ತೆರಡರ ನಂತರ ಇಪ್ಪತ್ತೊಂಬತ್ತರವರೆಗೆ ಆ ಯ- ಇಲ್ಲಿ ವೇದಾಂತ ಪರಿಷತ್ ನಡೆಯುತ್ತೆ. ಮತ್ತು ಪ್ರತಿದಿನ ನಾಲ್ಕು ಐದು ಮಂದಿ ಸ್ವಾಮೀಜಿಗಳು ವೇದಾಂತ ಪರಿಷತ್ತಕ್ಕೆ ಬರ್ತಾ ಇದ್ದಾರೆ. ಆ ಪ್ರತಿದಿನ ಬೆಳಿಗ್ಗೆ ರುದ್ರಾಭಿಷೇಕ, ಸಾಯಂಕಾಲ ಮತ್ತು ಬೆಳಿಗ್ಗೆ ವೇದಾಂತ ಪರಿಷತ್, ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಹನ್ನೊಂದರ ತನ, ಮತ್ತು ಸಾಯಂಕಾಲ ಆ ಏಳರಿಂದ ರಾತ್ರಿ ಹತ್ತನೂ ಆಗ್ಬೋದು, ಹನ್ನೊಂದನೂ ಆಗ್ಬೋದು. ಪ್ರತಿದಿನ ನಿತ್ಯ ಪ್ರಸಾದ, ಆ, ಬೆಳಗ್ಲಿಂದ ಹಿಡ್ಕೊಂಡು ರಾತ್ರಿವರೆಗೂ ಇಪ್ಪತ್ನಾಲ್ಕು ತಾಸು ನಿತ್ಯ ಪ್ರಸಾದ ಇರುತ್ತೆ. ಈ ವ್ಯವಸ್ಥೆ ಪ್ರತಿ ವರ್ಷವೂ ನಡೆದುಕೊಂಡು ಬಂದಿದೆ, ಈ ವರ್ಷನೂ ಕೂಡ ಇರುತ್ತೆ. ಮತ್ತೆ ವಿಶೇಷವಾಗಿ ಮನರಂಜನೆ ಕಾರ್ಯಕ್ರಮಗಳು, ಆ, ಇವತ್ತು ನಿನ್ನೆಯಿಂದ ಟಗರಿನ ಕಾಳಗ ಬಂತು, ನಾಟಕಗಳು, ಆ, ಇಲ್ಲಿ ನಾಟಕಗಳು ಕೂಡ ಆಗ್ತಾ ಇರ್ತವೆ. ಮತ್ತೆ ರಂಗೋಲಿ ಸ್ಪರ್ಧೆ, ಆ, ಒಂದು ದಿನ ರಂಗೋಲಿ ಸ್ಪರ್ಧೆ ಇರುತ್ತೆ. ಇವೆಲ್ಲ ಇವೆಲ್ಲವನ್ನ ಏನು ಅಂತಂದ್ರೆ ಕಲ್ಲಯ್ಯಜ್ಜನವರ ರಥೋತ್ಸವದ ಅಂಗವಾಗಿಯೇ ಮಾಡೋದು. ಕಲ್ಲಯ್ಯಜ್ಜನವರ ಕೃಪೆ ಎಲ್ಲರಿಗೂ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಕೆಂಗಾನೂರ ಗ್ರಾಮದ ದೊಡ್ಡಪ್ಪ ತಿಮ್ಮಪ್ಪ ಸತ್ಯನ್ನವರಾದ ನಾನು ಸಂಗ್ಯಾಬಾಳ ನಾಟಕವನ್ನು ಸತತ ಹದಿನಾರು ವರ್ಷಗಳಿಂದ ಕಲಿಸುತ್ತಾ ಬಂದಿದ್ದೇನೆ. ಇದಕ್ಕೆ ಗುರುಹಿರಿಯರ ಆಶೀರ್ವಾದ ಹಾಗೂ ನಮ್ಮ ಭಜನಾ ಸಂಘಗಳ ಆಶೀರ್ವಾದ ಸದಾ ಪ್ರೋತ್ಸಾಹ ಕೊಡ್ತಿರ್ತಾರೆ. ಕಲ್ಮೇಶ್ವರ ಜಾತ್ರೆ ನಿಮಿತ್ತವಾಗಿ ಸಂಗ್ಯಾಬಾಳ ನಾಟಕವನ್ನು ಮಾಡಿ ತೋರಿಸ್ತಕ್ಕವರಿದ್ದೇವೆ. ಈ ನಮ್ಮ ನಾಟಕಕ್ಕೆ ಸರ್ವ ಕಲಾಭಿಮಾನಿಗಳು ಪ್ರೋತ್ಸಾಹಿಸಿ ನಮಗೆ ಆಶೀರ್ವದಿಸಬೇಕೆಂದು ಈ ನಮ್ಮ ಚಾನಲ್ ಮುಖಾಂತರ ಮುಖಾಂತರ ಕೇಳಿಕೊಳ್ಳುತ್ತೇನೆ.
ಎಸ್ ಎಸ್ ಕಿರೋಜಿ ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು ಐದುನೂರು ಜನರಿಂದ ಒಂದು ಸಾವಿರ ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು ನಾಲ್ಕು ರೂಮ್ ವ್ಯವಸ್ಥೆ ಉಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ. ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಲಿಂಗದಳ್ಳಿ ಕ್ರಾಸ್ ಎದುರಿಗೆ, Bailhongal Dharwad road, Kenganur. Mobile number double nine six four three double four double three seven ಹಾಗೂ double seven six zero zero seven three eight five ಏಯ್ಟ್ಗೆ ಸಂಪರ್ಕಿಸಿ.
ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ, ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು ಒಂದರಿಂದ ಮೂರು ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ nine six three two four eight two six three eight nine double eight zero two double one eight four ಫೈವ್ಗೆ ಇಂದೇ ಸಂಪರ್ಕಿಸಿ.